COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಪುಷ್ಪ ಸಿನಿಮಾ ಭರ್ಜರಿಯಾಗಿ ಪ್ರದರ್ಶನ ಕಾಣ್ತಾ ಇದೆ. ಈ ಮಧ್ಯೆ ದೇಶದಾದ್ಯಂತ ಒಂದಿಷ್ಟು ಅವಾಂತರಗಳು ನಡೀತಾ ಇದೆ. ಕಳೆದ ಎಪಿಸೋಡ್ನಲ್ಲಿ ನಾವು ನಿಮಗೆ ಮುಂಬೈ ಮಹಾನಗರದ ಜಿ ಸೆವೆನ್ ಮಲ್ಟಿಸ್ಕ್ರೀನ್ ಚಿತ್ರಮಂದಿರದಲ್ಲಿ ನಡೆದಂತಹ ಒಂದು ಸ್ಪ್ರೇ ಏನಿದೆ, ಈ ಸಂದರ್ಭದಲ್ಲಿ ಆದಂತಹ ಕೆಮ್ಮು, ವಾಂತಿ ಈ ಒಂದು ವಿಚಾರದ ಬಗ್ಗೆ ಮಾಹಿತಿಯನ್ನು ನೀಡಿದ್ವಿ. ಆದರೆ ನಮ್ಮ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಕೊಚ್ಚಿ, ಕೇರಳದ ಕೊಚ್ಚಿಯಲ್ಲಿ ಘಟನೆಯೊಂದು ನಡೆದಿದೆ. ಹಾಗಾದರೆ ಆ ಘಟನೆ ಏನು ಅಂತ ಕೇಳೋದಾದರೆ, ಶುಕ್ರವಾರ ಸಂಜೆ ಆರು ಮೂವತ್ತರ ಪ್ರದರ್ಶನ ಇಲ್ಲಿನ ಸೆಂಟರ್ ಸ್ಕ್ವೇರ್ ಮಾಲ್ನಲ್ಲಿ ಇರುವಂತಹ ಸಿನಿಪೊಲಿಸ್ ಚಿತ್ರಮಂದಿರದಲ್ಲಿ ನಡೆದಿದೆ. ಪುಷ್ಪ ಸಿನಿಮಾ ಪ್ರದರ್ಶನವಾಯಿತು, ಇಂಟರ್ವೆಲ್ ಕೂಡ ಆಯಿತು. ಆದರೆ ಇಂಟರ್ವೆಲ್ ಸಮಯದಲ್ಲಿ ಬಂದಿರೋದು ಇಂಟರ್ವೆಲ್ ಅನ್ನುವ ಹೆಸರಲ್ಲ, ಬದಲಾಗಿ end card Pushpa part three ಅನ್ನೋದು ಅಲ್ಲಿ ಪರದೆ ಮೇಲೆ ಬಂತು. ಇದರಿಂದ ವೀಕ್ಷಕರೆಲ್ಲರೂ ಗಾಬರಿಗೊಂಡ್ರು, ಅರೆ ಏನಿದಿಷ್ಟು ಬೇಗ ಕ್ಲೈಮ್ಯಾಕ್ಸ್ ಬಂತ ಅಂತ. ಇದರಿಂದ ಚಿತ್ರಮಂದಿರದವರನ್ನ ತರಾಟೆಯು ಕೂಡ ತೆಗೆದುಕೊಂಡ್ರು. ಆವಾಗ ಗೊತ್ತಾಗಿರೋದು ಪುಷ್ಪ ಸಿನಿಮಾದ ಮೊದಲ ಅರ್ಧ ಪ್ರದರ್ಶನವಾಗಿಲ್ಲ, ಬದಲಾಗಿ ದ್ವಿತೀಯಾರ್ಧವನ್ನ ಪ್ರದರ್ಶನ ಮಾಡಲಾಗಿದೆ ಅಂತ. ಇದಾಗಿ ಚಿತ್ರಮಂದಿರದಲ್ಲಿ ಉದ್ವಿಗ್ನ ವಾತಾವರಣ ಉಂಟಾಯಿತು. ಒಂದಿಷ್ಟು ಮಂದಿ ನಮಗೆ ಮೊದಲಾರ್ಧವನ್ನ ನೀವು ಪ್ರದರ್ಶನ ಮಾಡಬೇಕು ಅಂತ ಕೇಳಿದ್ರೆ, ಮತ್ತೊಂದಿಷ್ಟು ಮಂದಿ ಇಲ್ಲ, ನಮಗೆ ರೀಫಂಡನ್ನು ಮಾಡಬೇಕು ಅಂತ ವಾಗ್ವಾದಕ್ಕೆ ಇಳಿದ್ರು. ಆರು ಮೂವತ್ತರ ಪ್ರದರ್ಶನ ಅದಾದ ಬಳಿಕ ಚಿತ್ರಮಂದಿರದವರು ನಾವು ನಿಮಗೆ ಹಣವನ್ನು ರೀಫಂಡ್ ಮಾಡ್ತೀನಿ ಅಂತ ಹೇಳ್ತಾರೆ. ಆದರೆ ಈ ಸಿನಿಮಾವನ್ನು ವೀಕ್ಷಣೆ ಮಾಡೋದಕ್ಕಾಗಿ ಅಲ್ಲಿಗೊಬ್ಬರು ಅಲ್ಲಿಗೆ ದಂಪತಿಗಳಿಬ್ಬರು ಬಂದಿದ್ದರು. ಅವರು ಮಾತ್ರ ಇವು ಎರಡಕ್ಕೂ ಕೂಡ ಒಪ್ಪಲಿಲ್ಲ, ರೀಫಂಡಿಗೆ ಒಪ್ಪಲಿಲ್ಲ, ಆ ಕಡೆ ಸಿನಿಮಾವನ್ನು ಅಂದರೆ ಮೊದಲ ಅರ್ಧ ಪ್ರದರ್ಶನ ಮಾಡ್ತೀವಿ ಅದನ್ನು ನೋಡಿ ಅನ್ನೋದನ್ನು ಕೂಡ ಅವರು ಒಪ್ಪಿಲ್ಲ. ನಮಗೆ ಈಗಾಗಲೇ ಟೈಮ್ ವೇಸ್ಟ್ ಆಗಿದೆ, ನಮಗೆ ನೀವು ಟೈಮನ್ನು ಕೊಡ್ತೀರಾ ಅಂತ ಅವರು ಕೇಳ್ತಾರೆ. ಇದಾಗಿ ಒಂಬತ್ತು ಗಂಟೆಯ ಪ್ರದರ್ಶನದಲ್ಲಿ ಅವರಿಗೆ ಈ ಮೊದಲಾರ್ಧವನ್ನು ವೀಕ್ಷಣೆ ಮಾಡುವಂತಹ ಒಂದು ಅವಕಾಶವನ್ನು ಕಲ್ಪಿಸಲಾಗತ್ತೆ. ಅಲ್ಲಿ ಇದ್ದದ್ದು ಕೇವಲ ಹತ್ತು ಮಂದಿ ಅಷ್ಟೇ. ಒಟ್ಟಾರೆಯಾಗಿ ಹೇಳೋದಾದರೆ ನನಗೆ ಇದು ಅರ್ಥ ಆಗದೇ ಇರುವಂಥ ವಿಚಾರ ಏನಂತ ಹೇಳಿದ್ರೆ, ಈ ಆರು ಮೂವತ್ತರ ಪ್ರದರ್ಶನ ಮೂರುವರೆ ಗಂಟೆ ಸಿನಿಮಾ ಮುಗಿಬೇಕಾದ್ರೆ ಎಷ್ಟೊತ್ತಾಗುತ್ತೆ? ಹತ್ತು ಗಂಟೆ ಆಗುತ್ತೆ. ಹೀಗಿರಬೇಕಾದ್ರೆ ಸಮಯ ಅಂತೂ ಇದ್ದೇ ಇದೆ, ಅದೇ ಸಮಯ ಆರೂವರೆಯಿಂದ ಹತ್ತು ಗಂಟೆ ಅಂತ.
ಇಂಟರ್ವೆಲ್ ಆದಮೇಲೆ ದ್ವಿತೀಯಾರ್ಧದಲ್ಲಿ ಮೊದಲ ಅರ್ಧವನ್ನು ಪ್ರದರ್ಶನ ಮಾಡ್ಬೋದಿತ್ತಲ್ವಾ, ಯಾಕೆ ಮಾಡಿಲ್ಲ? ಪ್ರಶ್ನಾರ್ಥಕ, ಗೊತ್ತಿಲ್ಲ ಅಲ್ಲಿ ಏನಾಯಿತು ಅಂತ. ಇರಲಿ, ಈ ರೀತಿ ಒಂದು ಅಚಾತುರ್ಯ ಆಯ್ತು ಅಂತ ಹೇಳಿದ ಕೂಡಲೇ ಆ ಶೋವನ್ನೇ ಕ್ಯಾನ್ಸಲ್ ಮಾಡಿರಬೇಕು. ರೀಫಂಡ್ ಮಾಡದೆ ಸುಮ್ಮನೆ ಹಂಗೆ ಬಿಡೋಣ ಅಂತ ಅಂದ್ಕೊಂಡಿರ್ಬೋದೇನೋ. ಒತ್ತಾಯಕ್ಕೆ ಮಾಡಿದ್ದು ರೀಫಂಡು ಆಯಿತು. ಆ ಕಡೆ ಈ ಯಾರೆಲ್ಲ ಕೇಳಿದರು ನನಗೆ ಈ ಸಿನಿಮಾವನ್ನು ವೀಕ್ಷಣೆ ಮಾಡಲೇಬೇಕು ಅಂತ, ಮುಂದಿನ ಪ್ರದರ್ಶನ ಅಂದರೆ ಒಂಬತ್ತು ಗಂಟೆ ಪ್ರದರ್ಶನದಲ್ಲಿ ಸಿನಿಮಾವನ್ನು ಅವರಿಗೆ ವೀಕ್ಷಿಸೋದಕ್ಕೆ ಅವಕಾಶ ಕೊಟ್ಟಿರ್ಬೋದು. ಅದೇನೇ ಇರಲಿ, ಒಟ್ಟಾರೆಯಾಗಿ ಹೇಳೋದಾದರೆ ಇಂತಹ ಒಂದು ಪ್ರತಿಷ್ಠಿತ ಮಲ್ಟಿಸ್ಕ್ರೀನ್ ಚಿತ್ರಮಂದಿರ ಈ ರೀತಿಯ ಅಚಾತುರ್ಯ ಮಾಡುತ್ತೆ ಅಂತಾದರೆ ಮಲ್ಟಿಪ್ಲೆಕ್ಸ್ ಲಿಂಕ್ ಏನಿದೆ ಅದಕ್ಕೊಂದು ಅವಮಾನ. ಈ ರೀತಿಯಾದರೆ ಅಂಥ ಮಲ್ಟಿಪ್ಲೆಕ್ಸ್ ಮೇಲೆ ನಂಬಿಕೆ ಆದರೂ ಬರೋದಕ್ಕೆ ಹೇಗೆ ಸಾಧ್ಯ? ಅದು ಒಂದು ಬಾರಿ ಆಗಿರ್ಬೋದು, ಎರಡು ಬಾರಿ ಆಗಿರ್ಬೋದು, ತಪ್ಪು ತಪ್ಪೇ ಅಲ್ವಾ? ಅಷ್ಟು ಮಂದಿ ಪ್ರೇಕ್ಷಕರಿಗೆ ನಿಜ ಅವ್ರು ಯಾರೋ ಇಬ್ಬರು ದಂಪತಿಗಳಿದ್ದಾರಲ್ಲ, ಅವ್ರು ಹೋಗಿರೋದು ನಿಜವಾಗ್ಲೂ ವ್ಯಾಲ್ಯೂಯಬಲ್. ಯಾರಿಗಾದರೂ ಈ ದ್ವಿತೀಯಾರ್ಧವನ್ನು ನೋಡಿ ಮತ್ತೆ ಪ್ರಥಮಾರ್ಧ ಸರಿ ಆಗುತ್ತಾ? ಕ್ಲೈಮ್ಯಾಕ್ಸ್ ಏನಂತ ಗೊತ್ತಾದ ಮೇಲೆ ಇನ್ನು ಮೊದಲಾರ್ಧ ನೋಡೋದೇನಿದೆ? ಅದಕ್ಕಿಂತ ಹೆಚ್ಚಾಗಿ ಟೈಮು. ಈ ರೀಫಂಡ್ ಮಾಡಿದರೆ ಅವರು ಕೂಡ ಇನ್ನೊಂದು ಇನ್ನೊಂದು ಸಲ ಸಿನಿಮಾವನ್ನು ವೀಕ್ಷಣೆ ಮಾಡೋದಕ್ಕಾಗತ್ತಾ? ಸಾಧ್ಯನೇ ಇಲ್ಲ. ಯಾಕಂದರೆ ಎಲ್ಲ ಗೊತ್ತಾದ್ಮೇಲೆ ಅದನ್ನು ನೋಡುವಂಥದ್ದು ಏನಿದೆ? ತಕ್ಷಣಕ್ಕಂತೂ ನೋಡೋದಕ್ಕಾಗಲ್ಲ, ಅದರಲ್ಲಿ ಮಜನೂ ಇರಲ್ಲ. ಆದರೆ ಆ ಸಮಯ, ಆ ಎರಡು ಗಂಟೆ ಸಮಯ ಏನಿದೆ ಅದಂತೂ ವ್ಯರ್ಥ ಆಗಿರೋದೊಂದು ಸತ್ಯ. ನಮಸ್ಕಾರ.